Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ಸೆವೆನ್ ಇಂದಿನ ಸಂಚಿಕೆಯಲ್ಲಿ ಮುದ್ದಾದ ಹುಡುಗಿ ನಿದ್ದೆ ಹಾಳು ಮಾಡೋ ಮನಸ್ಸಾಗದೆ ಆದಿ ಬ್ಲಾಂಕೆಟ್ ಹಾಕಿ ಅವಳ ಕಡೆ ತಿರುಗಿ ಮಲಗಿದ್ರೆ ಅವಳೇ ಗಟ್ಟಿಯಾಗಿ ಅವನನ್ನು ತಬ್ಬಿ ಮಲಗಿದ್ಲು. ಆದಿ, ಇನ್ನೆರಡು ದಿನ ಆದ್ಯ, ನಿನ್ನ ಕೋಪ ತಾಪಕ್ಕೆ ವಿದಾಯ ಹೇಳ್ತೀನಿ. ಅದನ್ನು ಬಾಯಲ್ಲಿ ಹೇಳೋದಕ್ಕಿಂತ ಕಣ್ಣಿಂದ ನೋಡೋದು ಬೆಟರ್ ಎಂದು ಮಲಗ್ದ. ಮುಂದೆ ಆದಿಗೆ ಯದು ಕಾಲ್ ಮಾಡಿದ. ಆದಿ ಒಮ್ಮೆಲೆ ಅವನ ತೋಳಲ್ಲಿ ಮಲಗಿರುವ ಆದ್ಯನೂ ಗಮನಿಸದೆ ದೂಡಿ ಎದ್ದು ಫಾಸ್ಟಾಗಿ ಮೆಟ್ಟಿಲಿಳಿದು ಕೆಳಗೋಗಿ ನೋಡಿದ್ರೆ ಅಲ್ಲಿ ಬ್ಯಾಗ್ ಹಿಡಿದು ಒಂದು ಹುಡುಗಿ ನಿಂತಿದ್ಲು. ಆದಿ ದೂರದಲ್ಲೇ ನೋಡಿ ಓಡೋಗಿ ಅವಳನ್ನು ತಬ್ಬಿ ಸೋಫಿಯಾ ಎಂದ. ಆದಿ ಆದ್ಯನ ದೂಡಿ ಹೋದಾಗ ಎಚ್ಚರಾದ ಹುಡುಗಿ ಆದಿ ಅಷ್ಟು ಫಾಸ್ಟಾಗಿ ಹೋಗೋದು ನೋಡಿ ತಾನು ಅವನ ಹಿಂದೆ ಬಂದಿದ್ಲು. ಅವನು ಹೀಗೆ ಸಡನ್ ಆಗಿ ಆ ಹುಡುಗಿನ ತಬ್ಬಿದ್ದು ನೋಡಿ ಆದ್ಯ ಹೃದಯನೇ ಒಡೆದೋದ ಫೀಲ್ ಆಯಿತು. ಆದಿ, I miss you ಎಂದು ಆ ಹುಡುಗಿ ಹಣೆಗೆ ಮುತ್ತಿಟ್ಟ. ಆದ್ಯ ದೊಡ್ಡ ಕಣ್ಬಿಟ್ಟು ಆದಿ ಎಂದಳು. ಆದಿ ಹಿಂದೆ ತಿರುಗಿ ನೋಡಿದ್ರೆ ಆ ಹುಡುಗಿ, ಇದೇ ಹುಡುಗಿನಾ ನಿಮ್ಮಮ್ಮ ಮದುವೆ ಮಾಡಿಸಿದ್ದು ಎಂದಳು ವ್ಯಂಗ್ಯವಾಗಿ ನಕ್ಕು. ಆದಿ ಹ್ಞೂ ಎಂದು ತಲೆ ಆಡಿಸಿದ್ರೆ ಆ ಹುಡುಗಿ ಆದ್ಯ ಬಳಿ ಬಂದು, ನೋಡು ನನ್ನ ಆದಿ ಅವನು, ನೀನು ಬರೀ ಹೆಂಡತಿ ಥರ ಇರೋದು, ಬಟ್ ನಾನು ಅವನಿಗೆ ನಿಜವಾದ ಹೆಂಡತಿ ಎಂದಿದ್ದು ನೋಡಿ ಆದ್ಯ ನೋ ಎಂದಳು ಜೋರಾಗಿ. ಆದಿ ಪಕ್ಕದಲ್ಲಿರುವ ಆದ್ಯನ ಹೇ ಆದ್ಯ ಎಂದು ಅವಳ ಭುಜ ಹಿಡಿದು ಎಚ್ಚರ ಮಾಡ್ದ. ಆದ್ಯ ಇಷ್ಟೊತ್ತು ಕಂಡಿದ್ದು ಕನಸಾಗಿತ್ತು, ಬಟ್ ಅವಳ ಕಣ್ಣಲ್ಲಿ ರಿಯಲ್ ಕಣ್ಣೀರಿತ್ತು. ಆದಿ ಯಾಕೆ, ಏನಾಯಿತು ಎಂದ. ಆದ್ಯ ಆದಿ ಕಡೆ ಒಮ್ಮೆ ನೋಡಿ ಗಟ್ಟಿಯಾಗಿ ಅವನನ್ನು ತಬ್ಬಿ ಮನಸ್ಸಲ್ಲೇ ಕನಸ, ಇಷ್ಟೊಂದು ಭಯಂಕರ ಕನಸು ಯಾಕೆ ಬಿತ್ತು ಎಂದುಕೊಂಡು ಏನಿಲ್ಲ ಎಂದಳು. ಆದಿ, ಅಯ್ಯೋ ನನ್ನ ಫೈಟಿಂಗ್ ಪ್ಲೇಸ್ಗೆ ಇವಳನ್ನು ಕರ್ಕೊಂಡು ಹೋಗಲೇಬಾರ್ದಿತ್ತು, ಎದ್ರಿದ್ಲು ಅನಿಸುತ್ತೆ ಅಲ್ಲಿ, ಅದಕ್ಕೆ ಹೀಗೆ ನಿದ್ದೆಲೇ ಕಿರ್ಚುತ್ತಿದ್ದಾಳೆ ಎಂದು ಆದ್ಯ ನೀರು ಕುಡಿತೀಯಾ ಎಂದ. ಆದ್ಯ ಹ್ಞೂ ಎಂದು ನೀರು ಕುಡಿದು ಆದಿನೇ ನೋಡೋದ್ರಲ್ಲಿ ಬ್ಯುಸಿ. ಆದಿ ಕೆದರಿದ್ದ ಅವಳ ಕೂದಲನ್ನು ಸರಿಸಿ, ಯಾಕೆ ಕೆಟ್ಟ ಕನ್ಸು ಬಿತ್ತಾ, ಸಾರಿ, ಇನ್ನು ಮುಂದೆ ಅಂಥ ಪ್ಲೇಸ್ಗಳಿಗೆ ನಿನ್ನ ಕರ್ಕೊಂಡೋಗಲ್ಲ ಎಂದು ತನ್ನೆದೆಗೆ ಹೊರಗಿಸ್ಕೊಂಡು ಮಲಗು ಎಂದವನು, ಶಿವಳಿಗೆಲ್ಲೋ ನನಗೆ ಏಟಾದಂತೆ, ಇಲ್ಲ ಏನಾದರೂ ನನಗೆ ಪ್ರಾಬ್ಲಮ್ ಆಗಿರೋ ಥರ ಕನಸು ಬಿದ್ದಿರಬೇಕು ಎಂದು ಅವಳ ಭುಜನ ತಟ್ಟುತ್ತಾ ಮಲಗಿಸ್ದ. ಆದ್ಯ ಅವನ ಎದೆಗೆ ಹೊರಗಿ, ಆದಿ ಅವಳು ಇನ್ನೂ ಇದ್ದಾಳಾ? ಇದ್ರೂ ನಿನ್ನ ಕೇಳಿದ್ರೆ ಮಾತ್ರ ಅವಳನ್ನು ಕೊಲೆನೇ ಮಾಡ್ತೀನಿ ಹೊರತು ನಿನ್ನ ಮಾತ್ರ ಯಾರಿಗೂ ಬಿಟ್ಕೊಡಲ್ಲ ಎಂದು ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿ ಮನದಲ್ಲೇ I love you so much Aadi ಎಂದುಕೊಂಡಳು. ಆದಿ ಅವಳನ್ನು ಮಲಗಿಸ್ಕೊಂಡೆ ಹಾಗೆ ಮಲಗಿದ್ದ. ಬೆಳಗ್ಗೆ ಕಣ್ಣು ಬಿಟ್ಟ ಹುಡುಗ ಹಾಗೆ ಮಲಗಿ ಮೈ ಮುರಿಯುವ ಹುಡುಗನ ಕಾಲಿನ ಮೇಲೆ ತಲೆ ಇಟ್ಟು ಆದ್ಯ ಮಲಗಿದ್ದಾಳೆ. ಆದಿ ಏನೇನೋ ಕನಸು ಅಂತ ಸರಿಯಾಗಿ ನಿದ್ದೆ ಆಗಿಲ್ಲ ಅನ್ಸುತ್ತೆ ಪಾಪ ಎಂದು ನಿಧಾನಕ್ಕೆ ಅವಳ ತಲೆಗೆ ಪಿಲ್ಲು ಹಾಕಿ ತಾನು ಮೊದಲು ಹೋಗಿ ಫ್ರೆಶ್ ಆದ. ಆದ್ಯ ಸೋಂಪಾಗಿ ನಿದ್ದೆ ಮಾಡಿದ್ಲು. ಲಂಡನ್ನಲ್ಲಿ ನೋಡುವ ಸ್ಥಳಗಳನ್ನು ಆದಿ ಅವಳ ಜೊತೆ ನೋಡಿ ಎರಡು ದಿನದ ಸಮಯ ಅವಳಿಗಾಗಿನೇ ಮೀಸಲಿಟ್ಟ. ಆದ್ಯ ಅವನ ಜೊತೆ ಇದ್ದಾಗ ಖುಷಿಯಾಗಿ ಇರೋಳು. ಬಟ್ ಅವಳಿಗೆ ಸೋಫಿಯಾ ಅನ್ನೋ ಹೆಸರು ನೆನಪಾದಾಗೆಲ್ಲ ಆ ದಿನ ನಾನು ಬಿಟ್ಟು ಹೋಗ್ಬೇಕಾ ಎನ್ನುವ ಆತಂಕ ಶುರುವಾಗ್ತಿತ್ತು. ಆದಿ ಹೇಳಿದಂತೆ ಆದಿ ಮತ್ತು ಆದ್ಯ ಇಬ್ಬರು ಕೇರಳಗೆ ಹೋಗೋಕ್ಕೆ ಪ್ರಯಾಣ ಮಾಡ್ತಾರೆ. ಸುಧಾ ಅವ್ರಿಗೆ ಆಗಾಗ ಕಾಲ್ ಮಾಡಿ ಮಾತಾಡುವ ಇಬ್ಬರು ಈಗ ಕೇರಳಕ್ಕೆ ಹೋಗುವ ವಿಷಯ ಮಾತ್ರ ಹೇಳಲಿಲ್ಲ. ಆದಿ ಕೇರಳದಲ್ಲಿ ಫ್ಲೈಟ್ ಇಳಿದ ಹುಡುಗ ಆದ್ಯ ಕೈ ಗಟ್ಟಿಯಾಗಿ ಹಿಡಿದಿದ್ದ. ಹೊರಗೆ ಬಂದ ತಕ್ಷಣ ತುಂಬ ರಾಯಲ್ ಕಾರ್ ಇವನನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಬಂದು. ಆದಿ ಹೋಗಿ ಕಾರ್ ಹತ್ತಿ ಕೂತವನ ಮನಸ್ಸು ತುಂಬ ಭಾರವಾಗಿದೆ. ಆದ್ಯ ಅವನ ಮುಖ ನೋಡಿದ್ಲು. ಎರಡು ದಿನದ ಹಿಂದೆ ಇದ್ದ ನಗು ಹೀಗಿಲ್ಲ, ಮುಖ ಬಾಡಿದೆ. ಗಂಭೀರವಾದ ಲುಕ್ ಅವನ ಮುಖದಲ್ಲೇ ಯಾರೇ ನೋಡಿದ್ರೂ ಕಂಡು ಹಿಡಿಯಬಹುದು. ಆದಿ ಕೂತಿದ್ದ ಕಾರ್ ಸೀದಾ ಒಂದು ದೊಡ್ಡ ಬಂಗಲೆ ಕಡೆ ಹೋಗುತ್ತೆ. ಆದಿ ಕಾರ್ ಇಳಿಯುತ್ತಿದ್ದಂತೆ ಅಲ್ಲಿದ್ದ ಕೆಲವು ಹುಡುಗರು ಬೇಗ ಬಂದು ಮನೆ ಒಳಗೆ ಕರ್ಕೊಂಡೋಗ್ತಾರೆ. ದೊಡ್ಡ ಮತ್ತೆ ವಿಶಾಲವಾದ ಮನೆ ಅದು, ಬಟ್ ಹಳೆ ಕಾಲದ್ದು. ಅಲ್ಲಿಗೆ ಹೋದ ಆದಿ ಮೇಲಿದ್ದ ರೂಮ್ ಕಡೆ ಹೋಗಿ, ಆದ್ಯ ರೆಡಿಯಾಗು, ಹೊರಗೋಗೋಣ ಎಂದ. ಆದ್ಯ ಸರಿ ಎಂದರೆ ಅಲ್ಲೇ ಇದ್ದ ಒಬ್ಬ ಹೆಂಗಸು ಬಂದು ಅರ್ಧ ಕನ್ನಡ ಇನ್ನರ್ಧ ಕೇರಳದ ಭಾಷೆಯಲ್ಲಿ ಮಾತಾಡ್ತಾ ನಿಮಗೆ ಎಂದು ಕೇರಳದ ಟ್ರೆಡಿಷ್ನಲ್ ಸೀರೆ ಕೊಟ್ಟು ಜ್ಞಾನ ಸಹಾಯ ಮಾಡ್ಲಾ ಎಂದರು. ಆದ್ಯ ಈ ಆದಿ ಎಲ್ಲೋದ ಎಂದು ನೋಡಿದ್ರೆ ಆದಿ ಆಲ್ರೆಡಿ ಬೇರೆ ರೂಮ್ನಲ್ಲಿ ಫ್ರೆಶ್ ಆಗೋಕೆ ಹೋಗಿದ್ದಾನೆ. ಆದ್ಯ ಬೇಡ, ನಾನೇ ಹುಡ್ಕೋತೀನಿ ಎಂದು ಹೊರಗೆ ಅವರನ್ನು ಕಳಿಸಿ ಸ್ನಾನ ಮಾಡಿ ಸೀರೆ ಉಟ್ಟು ನಿಂತ ಹುಡುಗಿ ಇಲ್ಲಿಗೆ ಯಾಕೆ ಬಂದಿದ್ದೀವಿ ಎಂದು ಯೋಚಿಸುವಾಗ ಆದಿ ಡೋರ್ ಬಡ್ದ. ಆದ್ಯಾ ಎಂದು.
ಆದ್ಯ ಬಂದೆ ಎಂದು ಡೋರ್ ತೆಗೆದ್ಲು. ಆದಿ ಎಂದೂ ಕಾಣದ ರೀತಿಯಲ್ಲಿ ರೆಡಿಯಾಗಿದ್ದ. ಮದುವೆ ದಿನ ಅಷ್ಟೇ ಅವನು ಪಂಚೆ ಹಾಕಿದ್ದು. ಅದು ಬಿಟ್ಟರೆ ಈಗಲೇ ಅವನು ಪಂಚೆ ಉಟ್ಟಿರೋದು. ಅದು ಕ್ರೀಮ್ ಕಲರ್ನಲ್ಲಿ ನೋಡೋಕೆ ಚೆನ್ನಾಗೇ ಕಾಣ್ತಿದ್ರು, ಮುಖದಲ್ಲಿ ನಗುವಿಲ್ಲ. ಆದ್ಯ, ಆದಿ ನಾನು ರೆಡಿ ಎಂದಳು. ಇವಳು ಸೀರೆ ಹಾಕಿದ್ರೆ ಕಣ್ಣಲ್ಲೇ ನುಂಗ ಹಾಗೆ ನೋಡುವ ಹುಡುಗ ಇಂದು ಯಾವುದೇ ಕಾಂಪ್ಲಿಮೆಂಟ್ ಕೂಡ ಕೊಡದೆ ಸರಿ ಬಾ ಎಂದು ಕರ್ಕೊಂಡು ಕೆಳಗಿಳಿದ. ಅಷ್ಟೊತ್ತಿಗೆ ಹೂವು ಕ್ಯಾಂಡಲ್ ತಗೊಂಡು ನಾಲ್ಕು ಕಾರ್ ಶಿವನ ಕಾರ್ನ ಫಾಲೋ ಮಾಡಿತು. ಆ ಕಾರ್ನಲ್ಲಿ ಕೂತ ಹುಡುಗ ಒಂದು ನಿಮಿಷಕ್ಕಾದರೂ ಆದ್ಯ ಕಡೆ ನೋಡಲೇ ಇಲ್ಲ. ವಿಂಡೋಲಿ ಹೊರಗೆ ನೋಡುತ್ತಾ ಕೂತ. ಆದ್ಯ ಎಲ್ಲಿಗೆ ಹೋಗ್ತಿದ್ವಿ ಅಂತ ಕೇಳೋ ಮನಸ್ಸು, ಬಟ್ ಅವನ ಸೀರಿಯಸ್ ಫೇಸ್ ನೋಡಿ ಯಾಕೋ ಅವಳಿಗೆ ಧೈರ್ಯ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಕಾರ್ಗಳೆಲ್ಲ ಒಂದು ತೋಟದಲ್ಲಿ ನಿಂತು. ಅಲ್ಲೇ ದೂರದಲ್ಲಿ ಸುತ್ತಲೂ ತುಂಬ ಜನ ಸೇರಿದ್ರು. ಆದ್ಯ ಏನಿದ್ರು, ಏನಾದರೂ ಪೂಜೆ ಇದೆಯಾ ಎಂದು ಆದಿ ಜೊತೆಗೆ ಹೆಜ್ಜೆ ಇಟ್ಲು. ಆದಿ ಅಲ್ಲಿಗೆ ಹೋಗುತ್ತಿದ್ದಂತೆ ಅಲ್ಲಿದ್ದವರೆಲ್ಲ ಅವನಿಗೆ ಸೈಡ್ ಕೊಟ್ಟರು. ಆದಿ ಅಲ್ಲೇ ದೂರದಲ್ಲೇ ಸ್ಲಿಪ್ಪರ್ ಬಿಟ್ಟ. ಆದ್ಯ ಈಗ ನಾನು ಬಿಡಬೇಕು ಅನ್ಸುತ್ತೆ ಎಂದು ತನ್ನ ಸ್ಲಿಪ್ಪರ್ನ ಬಿಟ್ಟು ಅವನಂತೆ ಹೆಜ್ಜೆ ಇಟ್ಲು. ಅಲ್ಲಿದ್ದ ಸ್ವಲ್ಪ ಜನ ಸರಿದ ಮೇಲೆ ನೋಡಿದ್ರೆ ಅದು ಎರಡು ಗೋರಿಗಳು ಅಂತ ಗೊತ್ತಾಯಿತು. ಆದ್ಯ ಇದ್ಯಾರಿದು, ಯಾರೋ ಸತ್ತೋಗಿದ್ದಾರೆ ಎಂದು ಯೋಚಿಸುತ್ತಾ ಅವನಿಂದೆ ಹೋಗ್ತಾಳೆ. ಆದಿ ಹತ್ತಿರ ಹೋಗಿ ಹೂವಿಟ್ಟು ಕ್ಯಾಂಡಲ್ ಹಚ್ಚಿ ನಿಂತ. ಆದ್ಯ ಸ್ವಲ್ಪ ಹತ್ತಿರವಾಗಿ ನೋಡಿದ್ಲು. ಅಲ್ಲಿ ಜಾಕ್ಸನ್ ಅನ್ನೋ ಹೆಸರಿದ್ರು. ಇನ್ನೊಂದು ಗೋರಿ ಮೇಲಿರುವ ಹೆಸರು ಸರಿಯಾಗಿ ಕಾಣಲಿಲ್ಲ, ಸ್ವಲ್ಪ ದೂರ ಇದ್ದಿದ್ರಿಂದ. ಆದಿ ಅವರ ಸಮಾಧಿಗೆ ಹೂವಿಟ್ಟು ಕ್ಯಾಂಡಲ್ ಹಚ್ಚಿದವನ ಕಣ್ಣು ಹನಿಗೂಡಿದವು. ಆದ್ಯ ಅವನಿಂದೆ ಹೋದವಳಿಗೆ ಈಗ ಆ ಹೆಸರು ತುಂಬ ಕ್ಲಿಯರ್ ಆಗಿ ಕಂಡಿತು. ಅದರ ಮೇಲೆ ಅವರ ಫೋಟೋ ಕೂಡ ಇತ್ತು. ತಕ್ಷಣ ಆದಿ ಕಡೆ ನೋಡಿದ್ರೆ ಆದಿ ಕಣ್ಣೀರು ನೆಲ ಸೇರಿತು. ಆದ್ಯ ಮನದಲ್ಲೇ ಸೋಫಿಯಾ ಎಂದಳು. ಆದಿ ಕೈ ಕಟ್ಟಿ ನಿಂತು ಕಣ್ಣು ಮುಚ್ಚಿ ಸ್ವಲ್ಪ ಸಮಯ ಹಾಗೆ ಸೈಲೆಂಟ್ ಆಗಿ ನಿಂತ. ಸ್ವಲ್ಪ ಸಮಯ ಬಿಟ್ಟು ಜೋರಾದ ಬ್ರತ್ ತಗೊಂಡು ರಿಚಿ ಎಂದು ಕರೆದ. ಒಂದು ಸುಮಾರು ಎತ್ತರದ ವ್ಯಕ್ತಿ ಬಂದು ಬಾಸ್ ಎಂದ. ಆದಿ ಊಟದ ವ್ಯವಸ್ಥೆ ಆಗಿದೆಯಾ? ನಾನು ಹೇಳಿದ್ದು ರೆಡಿ ಇದೆಯಾ ಎಂದ. ರಿಚಿ ಎಸ್ ಬಾಸ್ ಎಂದ. ಆದಿ ಆದ್ಯ ಕಡೆ ನೋಡ್ದ. ಆದ್ಯ ಅಲ್ಲೇ ಇದ್ದ ರೋಸ್ ಹಿಡಿದು ಇಬ್ಬರ ಸಮಾಧಿ ಮೇಲೂ ಇಟ್ಟು ನೋಡುತ್ತಾ ಹಾಗೆ ನಿಂತಿದ್ಲು. ಆದಿ ಆದ್ಯ ಭುಜ ಹಿಡ್ದ. ಆದ್ಯ ಹಿಂದೆ ತಿರುಗಿದ್ಲು. ಆದಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದ. ಅದರಲ್ಲಿ ಇದ್ದ ಗಿಲ್ಟ್ನಲ್ಲಿ ಸಾರಿ ಕೇಳುವಂತೆ ಅನಿಸಿತು. ಆದಿ ಬಾ ಎಂದು ಕರ್ಕೊಂಡೋಗಿ ಕಾರತ್ತಿ ದೊಡ್ಡ ಚರ್ಚ್ ಕಡೆ ಹೋಗ್ತಾನೆ. ಅಲ್ಲಿ ಸೀದಾ ಹೋಗಿ ಫಾದರ್ನ ಭೇಟಿ ಮಾಡಿ ಒಂದಷ್ಟು ಊಟ, ಬಟ್ಟೆ, ದುಡ್ಡು ಎಲ್ಲ ಕೊಟ್ಟು ಬಂದ.
ಈಗ ಕಾರಲ್ಲಿ ಕೂತ ಹಾದಿ ಆದ್ಯ ಕಡೆ ನೋಡಿ, ಹೊಟ್ಟೆ ಹಸಿತಿದ್ಯಾ, ಏನಾದರೂ ತಿಂತೀಯಾ ಎಂದ. ಆದ್ಯ ಇಲ್ಲ ಎನ್ನುವಂತೆ ಕತ್ತಾಡ್ಸಿದ್ರು ಅವಳು ಬೆಳಗ್ಗೆ ಸ್ವಲ್ಪ ತಿಂದಿರೋದು, ಹೊಟ್ಟೆ ಖಾಲಿನೇ ಇರೋದು. ಆದಿ ಬಾ ಎಂದು ಅವರು ಬಂದ ಬಂಗಲೆಗೆ ಕರ್ಕೊಂಡೋಗಿ ಸೆಲ್ವಿಯಮ್ಮ ಎಂದು ಕರೆದು ಅವರು ಬಂದು ಊಟ ರೆಡಿಯಾಗಿದೆ ಎಂದಳು. ಆದಿ ಬೇಡ, ನನಗೆ ರೂಮ್ಗೆ ಕಳಿಸಿ ಊಟನ ಎಂದ. ಒಂದೇ ನಿಮಿಷಕ್ಕೆ ಎಲ್ಲ ಊಟ ರೂಮ್ ಸೇರಿತು. ಆದಿ ಆದ್ಯನ ಕೂರಿಸಿ ಪ್ಲೇಟ್ ಹಿಡಿದು ಊಟ ಮಾಡು, ಬೆಳಿಗ್ಗೆ ಸ್ವಲ್ಪ ತಿಂಡಿ ಮಾಡಿದ್ದು, ಸ್ವಲ್ಪ ಲೇಟ್ ಆಯಿತು ಎಂದ. ಆದ್ಯ ಏನೂ ಮಾತಾಡಿಲ್ಲ. ಹ್ಞೂ ಎಂದಳು. ಆದಿ ಅವನೇ ಊಟ ಮಾಡಿಸ್ಕೊಂಡು ಅವಳು ಮುಂದೆ ತುತ್ತಿಡಿದ. ಏನಾದರೂ ಕೇಳಬೇಕು ಅನ್ನಿಸ್ತಿದ್ಯಾ ಎಂದ ತುತ್ತು ಕೊಡುತ್ತಾ. ಆದ್ಯ ಊಟ ನುಂಗಿ ಅದು ಜಾಕ್ಸನ್ ಎಂದಳು. ಆದಿ ಅವಳಿಗೆ ತುತ್ತು ಕೊಡುತ್ತಾ, ನನ್ನ ಲೈಫ್ನಲ್ಲಿ ದೊಡ್ಡ ತಿರುವು ತಂದ ವ್ಯಕ್ತಿ. ನಾನು ಡ್ಯಾಡ್ ಅಮ್ಮನಿಗಿಂತ ಅತಿಯಾಗಿ ಇಷ್ಟಪಡ್ತಿದ್ದೆ ಅಂದರೆ ಅದು ಜಾಕ್ಸನ್ ಅಂಕಲ್ ಮಾತ್ರ. ನಾನು ಫಸ್ಟ್ ಟೈಮ್ ಮಾರ್ಷಲ್ ಸೇರಿದ ಸ್ವಲ್ಪ ದಿನಕ್ಕೆ ರೋಡ್ನಲ್ಲಿ ಕೆಟ್ಟಿರುವ ಕಾರ್ ನಿಲ್ಲಿಸಿ ಯಾರ್ದೋ ಜೊತೆ ಫೋನಲ್ಲಿ ಮಾತಾಡ್ತಿದ್ದ ಜಾಕ್ಸನ್ ಅಂಕಲ್ಗೆ ಗೊತ್ತಿಲ್ಲ ಅವರನ್ನು ಸಾಯಿಸೋಕೆ ಒಂದು ವೆಹಿಕಲ್ ಬರ್ತಿದೆ ಅನ್ನೋದು. ನಾನು ಅಲ್ಲೇ ಬರುವಾಗ ಬೈ ಮಿಸ್ ಆಗಿ ಅದನ್ನು ನೋಡಿ ಓಡೋಗಿ ಅವರನ್ನು ದೂಡಿದೆ. ನಾನು ಆ ಟ್ರಕ್ಗಳಿಗೆ ಸಿಕ್ಕಿಕೊಂಡೆ. ಅವತ್ತು ನನ್ನ ಅದೃಷ್ಟ ಚೆನ್ನಾಗಿತ್ತು ಅನಿಸುತ್ತೆ. ಸಣ್ಣ ಇದ್ದಿದ್ದಕ್ಕೆ ಮಧ್ಯೆ ಬಿದ್ದು ಬಚಾವಾಗಿದ್ದೆ. ಅವರು ಬದುಕಿದ್ರು, ನಾನು ಉಳಿದಿದ್ದೆ. ಅವರು ಆ ವೆಹಿಕಲ್ ಹೋದ್ಮೇಲೆ ನನ್ನ ಎತ್ಕೊಂಡು ಏನೂ ಆಗಿಲ್ಲ ಅಲ್ವಾ ಎಂದು ನೋಡಿ ನನ್ನ ಉಳಿಸ್ದೆ ಕಣೋ ಎಂದು ಎಲ್ಲಿಗೆ ಹೋಗಬೇಕು ಅಂದರು. ನಾನು ಮಾರ್ಷಲ್ ಕ್ಲಾಸ್ಗೆ ಹೋಗಬೇಕು ಅಂದೆ. ಅವರು ಯಾವುದು ನಿನ್ನ ಸ್ಕೂಲ್ ಎಂದರು. ನಾನು ಮಾರ್ಷಲ್ ಫಿಟ್ ಅಂದೆ. ಆ್ಯಕ್ಚುಲಿ ಅದು ಅವ್ರದ್ದೇ ಅಂತ ನನಗೆ ಗೊತ್ತಾಗಿದೆ ಮರುದಿನ ಬೆಳಗ್ಗೆ. ಅವರು ನಗುತ್ತಾ ನಿನ್ನ ಹೆಸರೇನು ಅಂದರು. ನಾನು ಆದ್ಯನಾಥ್ ಅಂದೆ. ಅವರು ಹೋ ಎಲ್ಲಿ ಅವನು, ಶೋರ್ ಫ್ರಮ್ ಎಂದರು. ಇಂಡಿಯಾ ಎಂದೆ. ಅವರು ಖುಷಿಯಾಗಿ ಮಾತಾಡಿಸಿದ್ರು. ಅದೊಂದೇ ಭೇಟಿ ನನ್ನ ಬದುಕಿನಲ್ಲಿ ದೊಡ್ಡ ತಿರುವು ತಂದಿದ್ದು ಎಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.